ಇಪ್ಪತ್ನಾಲ್ಕು ಏಳನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ ಕಲಿಕಾ ಫಲ ನಾಲ್ಕರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಏಳನೇ ತರಗತಿಯವರೆಗೆ ಕನ್ನಡ, ಇಂಗ್ಲೀಷ್, ಸಮಾಜ ವಿಜ್ಞಾನ ಮತ್ತು ಹಿಂದಿಯಲ್ಲಿ ನಾವು ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ವಿಡಿಯೋದ ಪ್ಲೇಲಿಸ್ಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ, ಅವುಗಳನ್ನು ನೋಡಿ ಚೆಕ್ ಮಾಡಿ ಅಂತ ಹೇಳ್ತಾ ಶುರು ಮಾಡುವ. ಕಲಿಕಾ ಫಲ ನಾಲ್ಕು, ಚಟುವಟಿಕೆ ಒಂದು, ಜಾನಪದ ಹಾಡು ಹೇಳಿ ಅಂತ ಇದೆ. ಸೊ ಮುಂಜಾನೆದ್ದು ಕುಂಬಾರಣ್ಣ ಅಂತಕ್ಕಂಥ ಹಾಡಿದ್ದು ಅವ್ರೇನು ಕೇಳಿದ್ದಾರೆ, ಇಲ್ಲಿ ಚರ್ಚಿಸಿದ ಪ್ರಮುಖ ಅಂಶಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಉತ್ತರ ನೋಡುವ, ಏನಲ್ಲಿ ಚರ್ಚೆ ಮಾಡಿದ್ದಾರೆ ಅಂತ. ಎಸ್, ಈ ಜನಪದ ಗೀತೆ ಬಹಳ ಸೊಗಸಾಗಿದೆ. ಇದರಲ್ಲಿ ಐರಾಣಿ ಪದದ ಅರ್ಥ ಗೊತ್ತಿಲ್ಲ. ಶಬ್ದಕೋಶವನ್ನು ಹುಡುಕಿದಾಗ ಮಣ್ಣಿನ ಕೊಡ ಅಥವಾ ಮಣ್ಣಿನ ಮಡಕೆ ಅಂದು ಸಿಗ್ತದೆ. ಸುಂದರವಾಗಿ ಮಾಡಿರುವಂಥ ಮಣ್ಣಿನ ಮಡಕೆ, ಇದನ್ನು ನಾರಿಯರು ಮಿತ್ರರು ಬರ್ತಾರೆ, ನಾರಿಯರು ಮಿತ್ರೆಯರು ಬರ್ತಾರೆ ಎಂದು ಈ ಜನಪದ ಗೀತೆಯಲ್ಲಿ ವರ್ಣಿಸಲಾಗಿದೆ. ಮುಂಜಾನೆ ಹೊತ್ತಾರೆ ಹೇಳುವ ಕುಂಬಾರನ ಪರಿ ಬಹಳ ಚೆನ್ನಾಗಿದೆ. ಹಾಲು ಬಾನು ಎಂದರೆ ಮಜ್ಜಿಗೆ ತುಪ್ಪ ಬಾನು ತಿಂದು ಅವನು ಮಣ್ಣು ತುಳಿದು ಮಡಕೆ ಮಾಡುವ ರೀತಿ ಬಹಳ ಸೊಗಸಾಗಿ ಈ ಜನಪದ ಗೀತೆಯಲ್ಲಿ ವರ್ಣಿಸಲಾಗಿದೆ ಅಂತಕ್ಕಂಥ ಅಂಶವನ್ನ ಇಲ್ಲಿ ಚರ್ಚೆ ಮಾಡಿದಾರಂತದಲ್ಲ, ಇಲ್ಲಿ ಅವುಗಳನ್ನು ಬರೀರಿ. ಮೊದಲ ಪ್ರಶ್ನೆ, ಈ ಜನಪದ ಹಾಡಿನಲ್ಲಿ ನಿಮಗೆ ಇಷ್ಟವೆನಿಸಿದ ಪದ ಗುರುತಿಸಿ ಅರ್ಥವನ್ನು ಹುಡುಕಿ ಪಟ್ಟಿ ಮಾಡಿ. ಈ ಪದದಲ್ಲಿ ಎಸ್ ನಮಗೆ ಐರಾಣಿ ಅಂದರೆ ಸುಂದರವಾಗಿ ಮಾಡಿದ ಮಡಕೆ, ಬಾನು ಎಂದರೆ ಮಜ್ಜಿಗೆ, ಹೊತ್ತಾರೆ ಎಂದರೆ ಮುಂಜಾನೆ, ನಾರ್ಯಾರು ಎಂದರೆ ನಾರಿಯರು. ಈ ನಾಲ್ಕು ಪದಗಳ ಅರ್ಥಗಳನ್ನು ಇಲ್ಲಿ ತಾವೇನು ಮಾಡಬೇಕಿತ್ತು, ಬರಿಬೇಕಿತ್ತು. ಇಂತಹ ಜಾನಪದ ಗೀತೆಯೊಂದನ್ನು ಅಥವಾ ಅದರ ಕೆಲವು ಸಾಲನ್ನು ಬರೆದು ಪ್ರಮುಖ ಅಂಶಗಳನ್ನು ಪಟ್ಟಿ ಮಾಡಿ. ಜಾನಪದ ಗೀತೆ ಪ್ರಮುಖ ಅಂಶಗಳು. ಎಸ್, ಈ ಜನಪದ ಹಾಡು ಏನು ಹೇಳುತ್ತದೆ ಅಂತ ಕೇಳಿದರೆ ನೋಡಿ, ಇಲ್ಲಿ ಇನ್ನೊಂದು ಪ್ರಶ್ನೆ ಬಂದಿದೆ. ಎಸ್, ಅದರ ಪ್ರಶ್ನೆ ಏನಿದೆ ಅಂತಂದ್ರೆ, ಈ ಜನಪದ ಹಾಡು ಕುಂಬಾರನು ಹೇಗೆ ಮಡಕೆಯನ್ನ ಮಾಡುತ್ತಾನೆ, ಅವನ ಪ್ರತಿದಿನ ಕೆಲಸ ಕಾರ್ಯಗಳನ್ನು ಏನನ್ನ ತಿಳಿಸುತ್ತದೆ ಮತ್ತೆ ಜೀವನದ ಉದ್ದೇಶಗಳನ್ನ ಆತನ ತಿಳಿದು ಬರ್ತದೆ. ಪ್ರತಿಯೊಬ್ಬರೂ ತಮ್ಮ ಕರ್ತವ್ಯಗಳನ್ನ ಕಾಯಕ ನಿಷ್ಠ ಕಾಯ ವಾಚ ಮನಸಾದಿಂದ ಮಾಡಬೇಕು ಅನ್ನೋ ಅಂಶ ನಮ್ಗೆ ಏನಾಗ್ತದಪ್ಪ ಅಂದ್ರೆ ಗೊತ್ತಾಗ್ತದೆ. ಇದು ಎರಡನೇ ಪ್ರಶ್ನೆ ಉತ್ತರ ಇತ್ತು. ಇನ್ನ ಎಸ್ ಮೂರರಲ್ಲಿ ಒಂದು ಜಾನಪದ ಗೀತೆ ಬರಿಬೇಕು, ಪ್ರಮುಖ ಅಂಶಗಳನ್ನ ಬರಿಬೇಕು. ಇಲ್ಲಿ ಜಾನಪದ ಗೀತೆ ಇದೆ. ನವ್ವಾಲೆ ಬಂತಪ್ಪ ನವ್ವಾಲೆ, ಸೋಗೆಯ ಬಣ್ಣದ ನವ್ವಾಲೆ, ಭತ್ತದ ಮೈಯೋದು ನವ್ವಾಲೆ, ಭತ್ತದ ಹುಟ್ಟೊಂದು ಮೈಯೋದು ನವ್ವಾಲೆ, ಭತ್ತವ ಕಾಯಲು ಓಡುತ್ತಾ ಬಂದಾರೆ ಅತ್ತಿತ್ತು ಓಡಿತು ನವ್ವಾಲೆ. ಅಂದ್ರೆ ಇದರ ಅಂಶಗಳನ್ನ ನೋಡೋಣ. ನವ್ವಾಲೆ ಎಂದರೆ ನವಿಲು, ಸೊಗೆ ಎಂದರೆ ಬಣ್ಣ, ಸೊಗೆಯ ಬಣ್ಣ ಎಂದರೆ ನವಿಲಿನ ಬಣ್ಣ. ಈ ಜನಪದ ಗೀತೆಯಲ್ಲಿ ನವಿಲನ್ನ ಬಣ್ಣಿಸಿದ್ದಾರೆ. ನವಿಲು ಏನೇನು ತಿನ್ನುತ್ತದೆ ಮತ್ತು ಹೇಗೆ ವರ್ತಿಸ್ತದೆ ಎಂಬುದನ್ನು ತಿಳಿಸಿದ್ದಾರೆ. ನವಿಲು ಒಂದು ಕಾಡಿನಲ್ಲಿ ಜೀವಿಸೋ ಪಕ್ಷಿಯಾಗಿದ್ದು ಇದು ಭತ್ತದ ಹೊಲಗಳಿಗೆ ಮತ್ತು ರಾಗಿ ಹೊಲಗಳಿಗೆ ಬಂದು ಭತ್ತ ಮತ್ತು ರಾಗಿಯನ್ನ ತಿಂತದೆ. ಹೊಲದವರು ಏನಾದರೂ ಓಡಿಸಲು ಬಂದರೆ ಅದು ಅತ್ತಿಂದಿತ್ತ ಓಡ್ತದೆ ಎನ್ನುವುದು ಈ ಜನಪದ ಗೀತೆಯಲ್ಲಿ ಸೊಗಸಾಗಿ ವರ್ಣಿಸಿದ್ದಾರೆ ಅಂತಕ್ಕಂಥ ಅಂಶವನ್ನ ನೀವು ಇಲ್ಲಿ ಬರೀರಿ.
ಚಟುವಟಿಕೆ ಎರಡು, ಹಾಡೊಂದು ಗೀತೆ ಅಂತ ಇದೆ. ಇಲ್ಲಿ ಗಿಳಿಗಳೆಷ್ಟು ಗಿಡಗಳೆಷ್ಟು ಅಂತಕ್ಕಂಥ ಒಂದಿದೆ. ಇಲ್ಲಿ ಕೇಳಿರೋ ಪ್ರಶ್ನೆಗೆ ಉತ್ತರವನ್ನು ಬರಿಬೇಕಿತ್ತು. ಸೊ ಮೊದಲ ಪ್ರಶ್ನೆ, ಈ ಶಿಶು ಗೀತೆಯಲ್ಲಿ ನಮೂದಾದ ಗಣಿತ ನಿರೂಪಣೆಯನ್ನು ವಾಕ್ಯ ರೂಪದಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ನೋಡಿ ಏನಿದೆ ಅಂತಂದ್ರೆ, ಮೊದಲ ಪದ್ಯದಲ್ಲಿ ಒಂದು ಗಿಡಕ್ಕೆ ಎರಡು ಗಿಡಗಳು ಕುಳಿತರೆ ಒಂದು ಗಿಡ ಹೊರಗೆ ಉಳಿಯುತ್ತದೆ, ಒಂದು ಗಿಡಕ್ಕೆ ಒಂದೇ ಗಿಳಿ ಕುಳಿತರೆ ಒಂದು ಗಿಳಿ ಹೊರಗೆ ಉಳಿಯುತ್ತದೆ. ನಾಲ್ಕನೇ ಪದ್ಯದಲ್ಲಿ ಎಸ್ ಎರಡು ಎಷ್ಟು ಗಿಡ ಎಷ್ಟು ಗಿಳಿ ಎಂದು ಲೆಕ್ಕ ಹಾಕಲು ತಿಳಿಸುತ್ತಾರೆ, ಹಾಗೆ ತಿಳಿಸಿದರೆ ಬಹುಮಾನ ಉಂಟು ಎಂದು ಹೇಳಿದ್ದಾರೆ. ಕೊನೆ ಪದ್ಯದ ಭಾಗದಲ್ಲಿ ಗಿಳಿಯು ಗಿಡವು ಕೂಡಿದಾಗ ನಾಲ್ಕು ಎಂಬ ಅಂಕಿ ಬರುತ್ತದೆ, ಬೇಗ ಈ ಸುಳಿವನ್ನು ಅರಿತು ಒಗಟು ಬಿಡಿಸಿ ಎಂದು ಹೇಳಿದ್ದಾರೆ. ಒಟ್ಟಾರೆ ಈ ಪದ್ಯದ ಉತ್ತರ ನಾಲ್ಕು ಗಿಳಿ ಮೂರು ಗಿಡ ಅಂತಕ್ಕದ್ದನ್ನು ಬರಿಬೇಕಾಗಿತ್ತು ಇಲ್ಲಿ. ಎಸ್, ನಿಮ್ಮ ಮನೆಯಲ್ಲಿ ಮಕ್ಕಳನ್ನು ಮಲಗಿಸುವಾಗ ಅಜ್ಜಿ ಹಾಡೋ ಶಿಶುಗೀತೆ ಅಥವಾ ಲಾಲಿ ಹಾಡುಗಳನ್ನು ಎರಡಾದರೂ ಬರೀಲಿಕ್ಕೆ ಹೇಳಿದ್ದಾರೆ. ಸೊ ಇಲ್ಲಿ ನಾನು ಕೂಡ ನಿಮ್ಗೆ ಏನು ಮಾಡಿದ್ದೀನಿ, ಒಂದು ತೋರಿಸಿದ್ದೀನಿ. ಜೋಜೋ ಲಾಲಿ ನಾ ಹಾಡುವೆ ಚಿನ್ನ ನಿನ್ನ ಮುದ್ದಾಡುವೆ, ಹೂವಂತ ಕನಸು ತಾಮೂಡಿ ಬರಲಿ ನಗುವ ಅಳುವ ಕಣ್ಣಲ್ಲಿ ಇಂದು, ಜೋಜೋ ಲಾಲಿ ನಾ ಹಾಡುವೆ ಚಿನ್ನ ನಿನ್ನ ಮುದ್ದಾಡುವೆ. ನಿದ್ರಾದೇವಿ ಬಾಮೆಲ್ಲಗೆ ತಾರೆಯಿಂದ ಈ ಭೂಮಿಗೆ, ನಿದ್ರಾದೇವಿ ಬಾಮೆಲ್ಲಗೆ ತಾರೆಯಿಂದ ಈ ಭೂಮಿಗೆ, ಸಾವಿರ ರಂಗಿನ ಮಳೆಬಲ್ಲಿನ ಮಾಲೆಯ ಧರಿಸಿ ಬಾ ಇಲ್ಲಿಗೆ, ಚಿನ್ನದ ತೇರಲಿ ಒಲವಿಂದ ಬಂದು ತಾರೆ ಮುತ್ತು ಕಂದಂಗೆ ಇಂದು. ಇನ್ನೊಂದಿದೆ, ತೂಗಾಡುವ ತುನೆದಾಡುವ ಸೊಂಡಿಲಂತಹ ಮೂಗುಳ್ಳವನೇ, ಆನೆ ಮೊಗದಲ್ಲಿ ಬೀಸುವ ಆಲಿಸುವ ಮೊರದಂತಹ ಕಿವಿಯುಳ್ಳವನೇ, ಚಿಕ್ಕದಾದ ಗೋಲಿಯಂತಹ ಸಣ್ಣ ಸಣ್ಣ ಮಿಂಚುಳ್ಳ ಕಣ್ಣುಳ್ಳವನೇ, ಗಜಮೊಗದ ಮೋಹಕನೇ ನಿನ್ನೆಲ್ಲರಿಗೂ ಅಚ್ಚುಮೆಚ್ಚು. ಸರ್ಪವನ್ನು ಬಿಗಿದಪ್ಪಿದ ಡೊಳ್ಳಿನಂತ ಹೊಟ್ಟೆಯವನೇ, ಪಂಚಕಜ್ಜಾಯ ಮೋದಕ ಕೊಡುವು ನೀಡುವೆ ಬಾರೋ ನಮ್ಮನೆಗೆ. ರಾವಣನ ಗರ್ವ ಮುರಿದವನೇ, ಭಾರತ ಬರೆದ ಕರುಣಾಸಾಗರನೇ, ನಿನ್ನ ಮಹಿಮೆ ಅಪಾರ, ನಿನ್ನ ಚರಣಕ್ಕೆ ಶರಣಾಗುವೆನು, ಇಬ್ಬರೂ ಕೂಡಿ ಆಡೋನು ಪ್ರೀತಿಯಲ್ಲಿ, ಎಲ್ಲರನ್ನೂ ನಕ್ಕು ನಗಿಸುವೆಯಂತೆ, ನಗದವರು ನಗುವರು ನಿನ್ನ ಕಂಡು, ಬಾರೋ ಗಣೇಶ ನಮ್ಮನೆಗೆ, ವಿನೋದ ಪ್ರಿಯ ಮಕ್ಕಳ ಪ್ರಿಯ ಅಂತಕ್ಕಂಥದ್ದು. ಇಷ್ಟೆಲ್ಲ ಹಾಡು ಏನಾಗಿತ್ತಪ್ಪ ಅಂದರೆ ಎರಡು ಶಿಶುಗೀತೆಗಳನ್ನು, ಒಂದು ಗಣಪನ ಬಗ್ಗೆ, ಒಂದು ಜೋಜೋಲಾಲಿ ಬಗ್ಗೆ ಇತ್ತು. ಆ ಎರಡೂ ಹಾಡುಗಳನ್ನ ಇಲ್ಲಿ ಬರೀರಿ. ಮುಂದೆ ಚಟುವಟಿಕೆ ಮೂರು, ಜನಪದ ಪ್ರಕಾರಗಳು ಅಂತ ಇದೆ. ಸೊ ಎರಡು ಜನಪದಗಳನ್ನ ಎಸ್ ಇಲ್ಲಿ ಏನು ಕೇಳಿದ್ದಾರೆ, ಪ್ರಕಾರಗಳನ್ನು ಕೊಟ್ಟಿದ್ದಾರೆ. ಪ್ರಶ್ನೆ, ಈ ಜನಪದ ಪ್ರಕಾರಗಳಲ್ಲಿ ನೀವು ನೋಡಿರುವ ಜಾನಪದ ಪ್ರಕಾರಗಳನ್ನ ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ನೋಡಿದ್ದು ಸೋಬಾನೆ ಪದ, ಮಂಗಳಾರತಿ, ಗೀಗಿ ಪದ, ದಾಸಯ್ಯ, ಹಗಲುವೇಷ, ಗೊರವರ ಕುಣಿತ, ಕೋಲಾಟ, ವೀರಗಾಸೆ, ಹುಲಿವೇಷ, ತಮಟೆ, ನಗಾರಿ ಹಾಡು, ಸುಗ್ಗಿ ಹಾಡು. ಎರಡನೇ ಪ್ರಶ್ನೆ, ಈ ಜನಪದ ಪ್ರಕಾರಗಳನ್ನ ನೀವು ಎಲ್ಲೆಲ್ಲಿ ಕಂಡಿರುವಿರಿ ಅಂತ ಕೇಳಿದ್ದಾರೆ. ಉತ್ತರ, ನಾನು ಈ ಜನಪದ ಪ್ರಕಾರಗಳನ್ನ ಜಾತ್ರೆಗಳಲ್ಲಿ, ಹಬ್ಬಗಳಲ್ಲಿ, ಹಳ್ಳಿಯ ಸಭೆ ಸಮಾರಂಭಗಳಲ್ಲಿ, ಮದುವೆ ಮನೆಗಳಲ್ಲಿ ನೋಡಿದ್ದೇನೆ. ವಿಶೇಷವಾಗಿ ಜಾನಪದ ಸ್ಪರ್ಧೆಗಳಲ್ಲಿ, ಶಾಲೆಯ ಪ್ರತಿಭಾ ಕಾರಂಜಿ ಹಾಗೂ ವಾರ್ಷಿಕೋತ್ಸವ ಸಮಾರಂಭಗಳಲ್ಲಿ ಸಹಿತ ಕಂಡಿದ್ದೇನೆ.
ಈ ಜನಪದ ಪ್ರಕಾರಗಳಲ್ಲಿ ನೀನು ನೋಡಿರದ ಪ್ರಕಾರಗಳು ಯಾವುವು? ಉತ್ತರ: ಪಟಕುಣಿತ, ಡೊಳ್ಳು ಕುಣಿತ, ಕಂಗಲು ಕುಣಿತ, ಕಂಕನ ಬಳಿ ತೊಡಿಸುವ ಹಾಡು, ಲಂಬಾಣಿಗರ ಹಾಡು, ಹಾಲು ಮತದ ಹಾಡು, ಬಳೆಗಾರರ ಹಾಡು, ತಂಬೂರಿ ಹಾಡು, ಯಕ್ಷಗಾನ ಅಂತಕ್ಕಂಥದ್ದು ನಾನು ಏನು ಮಾಡಿದ್ದೀನಿ ಇಲ್ಲಿ ಬರೆದಿದ್ದೀನಿ. ಚಟುವಟಿಕೆ ನಾಲ್ಕು, ಜಾನಪದ ಗೀತೆ ಕತೆ. ಕಪ್ಪೆ ರಾಜಕುಮಾರಿಯ ಕತೆ ಅಂತ ಇದೆ. ಇದೇ ತರದ ಇನ್ನೊಂದು ಜಾನಪದ ಕಥೆಯನ್ನ ಬರೀಲಿಕ್ಕೆ ಹೇಳಿದ್ದಾರೆ. ಉತ್ತರ ನೋಡುವ. ಈ ಜಾನಪದ ಕಥೆಯ ಶೀರ್ಷಿಕೆ ಇತ್ತು ಎಸ್ ಗಣೇಶ ಮತ್ತು ಕುಬೇರನ ಕತೆ. ಸಂಪತ್ತಿನ ಅಧಿದೇವತೆ ಕುಬೇರನಿಗೆ ತಾನೇ ಶ್ರೀಮಂತ ದೇವರು ಎಂಬ ಅಹಂಕಾರವಿತ್ತು. ಹಾಗಾಗಿ ಒಂದು ದಿನ ಎಲ್ಲ ದೇವತೆಗಳಿಗೆ ಅದ್ದೂರಿ ಭೋಜನ ಕೂಟವೊಂದನ್ನು ಏರ್ಪಡಿಸುತ್ತಾನೆ. ಶಿವ ಪಾರ್ವತಿಯರನ್ನ ಸಹಿತ ಆಮಂತ್ರಿಸುತ್ತಾನೆ. ಆದರೆ ಶಿವ ಪಾರ್ವತಿಯರಿಗೆ ಭೋಜನ ಕೂಟಕ್ಕೆ ಬರಲಾಗುವುದಿಲ್ಲ. ಹಾಗಾಗಿ ತಮ್ಮ ಪುತ್ರ ಗಣೇಶನನ್ನ ಅವರೇನ್ ಮಾಡ್ತಾರೆ, ಭೋಜನ ಕೂಟಕ್ಕೆ ಕಳುಹಿಸಿ ಕೊಡ್ತಾರೆ. ಭೋಜನ ಕೂಟದಲ್ಲಿದ್ದ ಎಲ್ಲಾ ತಿಂಡಿ ತಿನಿಸುಗಳನ್ನ ಗಣೇಶ ತಿಂದು ಖಾಲಿ ಮಾಡ್ತಾನೆ. ಅಷ್ಟೇ ಅಲ್ಲ, ಕುಬೇರರ ವಸ್ತುಗಳನ್ನ ಸಹಿತ ತಿಂದು ಅವು ಏನ್ ಮಾಡ್ತಾನಪ್ಪ ಅಂದ್ರೆ ಖಾಲಿಯನ್ನ ಮಾಡ್ತಾನೆ. ನಂತರ ಕುಬೇರನನ್ನೇ ತಿಂದು ಬಿಡಲು ಹೊರಡ್ತಾನೆ. ಇದರಿಂದ ಭಯಗೊಂಡ ಬೇರೆ ಸೇವರ ಸಹಾಯಕ್ಕಾಗಿ ಶಿವನ ಬಳಿಗೆ ಓಡಿ ಬರ್ತಾನೆ. ಆಗ ಶಿವ ಕೈ ತುಂಬ ಉರಿದ ಧಾನ್ಯಗಳನ್ನ ಗಣೇಶನಿಗೆ ಕೊಡ್ತಾನೆ. ಆತ ಗಣೇಶನ ಹಸಿವು ನೀಗ್ತದ. ಇದರಿಂದ ಕುಬೇರನಿಗೆ ತನ್ನಲ್ಲಿದ್ದ ಅಹಂಕಾರದ ನಿವಾರಣೆ ಆಗ್ತದೆ ಅನ್ನೋದನ್ನ ಇಲ್ಲಿ ಬರಿಬೇಕಿತ್ತು. ನೆಕ್ಸ್ಟ್, ಕರಕುಶಲ ಕಲೆ ತಿಳಿಯೋಣ ಬಾ ಅಂತ ಇದೆ. ಇವೆಲ್ಲ ಚಿತ್ರ ನೋಡಿ. ಫಸ್ಟ್ ಕ್ವಶನ್, ಈ ಕರಕುಶಲ ಕಲೆಗಳ ಪ್ರಕಾರಗಳನ್ನ ನೀನು ಎಲ್ಲೆಲ್ಲಿ ನೋಡಿರುವೆ ಅಂತ ಕೇಳಿದ್ದಾರೆ. ಸೊ ಉತ್ತರ ನೋಡೋದಾದ್ರೆ, ನಾನು ಕರಕುಶಲ ಕಲೆಗಳನ್ನ ಮ್ಯೂಸಿಯಂಗಳಲ್ಲಿ, ಚಿತ್ರಕಲಾ ಪ್ರದರ್ಶನಗಳಲ್ಲಿ, ಫೋಟೋಗಳಲ್ಲಿ, ಆಮೇಲೆ ಟಿವಿಗಳಲ್ಲಿ, ಯೂಟ್ಯೂಬ್ ವಿಡಿಯೋ ಕ್ಲಿಪ್ಗಳಲ್ಲಿ ಸಹಿತ ನಾನು ನೋಡಿದ್ದೀನಿ ಅಂತಕ್ಕದ್ದನ್ನು ತಾವೇನು ಮಾಡ್ಬೋದಾಗಿತ್ತು ಸ್ನೇಹಿತರೆ, ಬರಿಬೇಕಿತ್ತು. ಎರಡನೇ ಪ್ರಶ್ನೆ, ನಿಮ್ಮ ಗ್ರಾಮದಲ್ಲಿ ಇಂಥ ಕರಕುಶಲ ಕಲೆಗಳನ್ನ ಸಾಮಗ್ರಿಗಳನ್ನ ತಯಾರಿಸುವವರು ಇದ್ದಾರೆಯೇ? ಇದ್ದರೆ ಅಂಥವರ ಕುಶಲಕಲೆಯ ಬಗ್ಗೆ ಮೂರು ನಾಲ್ಕು ವಾಕ್ಯ ಬರೆಯಿರಿ ಅಂತ ಕೇಳಿದಾರ. ಉತ್ತರ, ಹೌದು, ನಮ್ಮ ಗ್ರಾಮದಲ್ಲಿ ಇಂಥ ಕುಶಲಗಳನ್ನ ಬಳಸಿ ಸಾಮಗ್ರಿಗಳನ್ನ ತಯಾರಿಸುವವರು ಕುಂಬಾರರು ಇದ್ದಾರೆ. ಇವರು ಮಾಡಿದ ಕುಂಬಾರರ ಮಡಿಕೆಗಳು ಬೇಸಿಗೆ ಕಾಲದಲ್ಲಿ ನೀರನ್ನು ತಂಪು ಮಾಡ್ತವೆ, ಹೊಟ್ಟೆಗೆ ತಂಪು ಕೊಡ್ತವೆ. ಸುಡು ಸುಡು ಬೇಸಿಗೆಯಲ್ಲಿ ನೀರು ಬಹಳಷ್ಟು ಬಿಸಿಯಾಗಿರ್ತದೆ. ಎಸ್, ಅದನ್ನ ತಣಿಸಲು ಮಡಿಕೆಗಳಲ್ಲಿ ನೀರು ತಂಪು ಮಾಡುವ ಕೆಲಸ ಈ ಕುಂಬಾರರ ಮಡಿಕೆಗಳು ತುಂಬಾನೇ ಸಹಕಾರಿಯಾಗಿದ್ದಾವೆ ಅಂತ ನಾವು ಬರಿಬಹುದು. ನಿಮ್ಮೂರಿನಲ್ಲಿ ಒಂದು ಕರಕುಶಲ ಕಲೆ ಮಾಡೋದನ್ನ ಗಮನಿಸಿ ಚಿತ್ರ ಅಂಟಿಸಿ ಅಂತ ಕೊಟ್ಟಿದ್ದಾರೆ. ಆಲ್ರೆಡಿ ಇಲ್ಲಿ ಮೇಲ್ ಬಹಳ ಚಿತ್ರಗಳಿದ್ದಾವೆ. ಇದು ಕುಂಬಾರರ ಚಿತ್ರ. ಅದನ್ನ ಸಹಿತ ತಾವೇನ್ ಮಾಡಬಹುದು, ಇಲ್ಲಿ ಮೇಲೆ ಯಾವ ವಿವರಣೆ ಬರೀತಾರಲ್ಲ ಅದನ್ನ ಅಂಟಿಸ್ಲಿಕ್ಕೆ ಪ್ರಯತ್ನವನ್ನ ಪಡಿ. ಇನ್ನ ಚಟುವಟಿಕೆ ಆರಕ್ಕೆ ಹೋಗೋಣ. ಚಟುವಟಿಕೆ ಆರರಲ್ಲಿರ್ತಕ್ಕಂಥ ಪ್ರಶ್ನೆ ಇತ್ತು, ಎಸ್, ನೀಡಲಾದ ಸ್ಥಳಗಳ ವಾಸ್ತುಶಿಲ್ಪವನ್ನ ಪ್ರವಾಸ ಸಮಯದಲ್ಲಿ ನೋಡಿದ್ದಲ್ಲಿ ನೆನಪಿಸಿಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಸುಮಾರು ಅಲ್ಲಿ ಚಿತ್ರಗಳನ್ನ ಕೊಟ್ಟಿದ್ದಾರೆ. ಆ ಚಿತ್ರಗಳ ಸ್ಥಳಗಳನ್ನ ನೀವು ವೀಕ್ಷಣೆ ಮಾಡಿದ್ರೆ ಈ ಕೆಳಗಿನ ಪ್ರಶ್ನೆಗಳಿಗೆ ನೀವೇನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಉತ್ತರಗಳನ್ನ ಕೊಡಬೇಕಿತ್ತು.
ನೋಡಿ, ಮೊದಲ ಪ್ರಶ್ನೆ, ಇವುಗಳಲ್ಲಿ ನೀನು ನೋಡಿರುವ, ಕೇಳಿರುವ, ಓದಿದ್ದನ್ನು ನೆನಪಿಸಿಕೋ, ಅವುಗಳ ವಿಶೇಷತೆಯನ್ನೇ ನಿಮ್ಮದೇ ಆದ ಮಾತುಗಳಲ್ಲಿ ಬರೆಯಿರಿ. ಈ ಎಲ್ಲ ನಾಲ್ಕರಲ್ಲಿ ನಾನು ನೋಡಿದ್ದು, ಕೇಳಿದ್ದು, ಓದಿರೋದು ಯಾವುದಪ್ಪ ಅಂತಂದ್ರೆ ಅದು ಗೋಲ್ ಗುಂಬಜ್ ಅಂತಕ್ಕಂಥದ್ದು. ಎಸ್, ಇದು ವಿಜಯಪುರದಲ್ಲಿತ್ತು. ನಾನು ಅದರ ಬಗ್ಗೆ ಇಲ್ಲಿ ಏನು ಮಾಡಿದ್ದೀನಿ, ವಿವರಣೆಗಳನ್ನು ನಿಮಗೆ ಕೊಟ್ಟಿದ್ದೀನಿ. ಸೊ ಅದು ಎಸ್ ಬಿಜಾಪುರದ ಗೋಲ್ ಗುಮ್ಮಟದ ಬಗ್ಗೆ ವಿವರಣೆಯನ್ನು ಏನು ಮಾಡೋಣ ಅಂತಂದರೆ ತಿಳಿದುಕೊಳ್ಳಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ನಾನು ಬಿಜಾಪುರದ ಪ್ರಸಿದ್ಧವಾಗಿರತಕ್ಕಂಥ ಗೋಲ್ ಗುಮ್ಮಟವನ್ನು ನೋಡಿದ್ದೇನೆ. ಇದು ಮಹಮ್ಮದ್ ಆದಿಲ್ ಶಾಹಿ ಕಟ್ಟಿರ್ತಕ್ಕಂಥ ಸ್ಮಾರಕ. ಇದು ಕರ್ನಾಟಕದ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಒಂದು. ಇಲ್ಲಿನ ಒಳಗಿನ ಪಿಸುಮಾತಿನ ಗ್ಯಾಲರಿ ತುಂಬಾ ಪ್ರಸಿದ್ಧವಾಗಿದೆ. ಆಮೇಲೆ ಗೋಲ್ ಗುಮ್ಮಟದ ಮುಂದೆ ಹುಲ್ಲಿನ ಹಾಸಿಗೆ ಇದೆ. ಹಳೆಯ ಪ್ರಾಚ್ಯವಸ್ತು ಸಂಗ್ರಹಾಲಯ ಸಹಿತ ಇದೆ ಅನ್ನೋದನ್ನು ನಾನೇನು ಮಾಡಿದ್ದೀನಿ, ಬರೆದಿದ್ದೀನಿ. ನೀವು ಅಷ್ಟು ಎಲ್ಲ ನೋಡಿದರೆ ಅವುಗಳನ್ನು ಸಹಿತ ಬರೀರಿ. ಮುಂದೆ ಇದೇ ರೀತಿ ನಿಮ್ಮ ಊರಿನಲ್ಲಿರುವ ದೇವಸ್ಥಾನ, ಐತಿಹಾಸಿಕ ಸ್ಮಾರಕ ನೋಡಿ ಅದರ ಚಿತ್ರ ಅಂಟಿಸಿ ಚಿತ್ರ ಬರೆಯಿರಿ, ಜೊತೆಗೆ ಅದರ ಬಗ್ಗೆ ತಿಳಿದುಕೊಂಡು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ರು. ಸೊ ನಾವು ಇಲ್ಲಿ ಆಲ್ರೆಡಿ ಮೇಲೆ ಏನಿದೆ ಅಂತಂದರೆ ಮೈಸೂರು ಅರಮನೆ ಇದೆಯಲ್ಲ, ಸೊ ಇದ್ರ ಬಗ್ಗೆ ನಾನು ಬರೆದಿದ್ದೀನಿ. ಇದೇ ಚಿತ್ರವನ್ನು ತಾವೇನು ಮಾಡಿ ಇಲ್ಲಿ ಅಂಟಿಸಿ ವಿವರಣೆಯನ್ನು ಕೊಡ್ತೀನಿ, ಇದನ್ನು ಬರೀರಿ. ಅಂಬಾವಿಲಾಸ್ ಅರಮನೆ ಮೈಸೂರು ನಗರದಲ್ಲಿರುವ ಅನೇಕ ಅರಮನೆಗಳಲ್ಲಿ ಮುಖ್ಯವಾದ ಅರಮನೆ. ಮೈಸೂರನ್ನ ಅರಮನೆಗಳ ನಗರ ಅಂತ ಕರಿತೀವಿ. ಮೈಸೂರು ಅರಮನೆ ಎನ್ನುವಾಗ ಸಾಮಾನ್ಯವಾಗಿ ಮುಖ್ಯ ಅರಮನೆಯಾದ ಅಂಬಾವಿಲಾಸವನ್ನು ನಿರ್ದೇಶಿಸಿ ಹೇಳ್ತಾರೆ. ಇದು ಹಿಂದಿನ ಮೈಸೂರು ಸಂಸ್ಥಾನದ ಒಡೆಯರ ವಂಶದ ಅರಸರ ನಿವಾಸ ಹಾಗೂ ದರ್ಬಾರು ಶಾಲೆ ಆಗಿತ್ತು. ಈ ಅರಮನೆ ನಿರ್ಮಾಣ ಆರಂಭಿಸಿದ್ದು ಹದಿನೆಂಟು ನೂರ ತೊಂಬತ್ತೇಳರಲ್ಲಿ, ನಿರ್ಮಾಣ ಮುಗಿದದ್ದು ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ. ಮೈಸೂರಿನ ಆಕರ್ಷಣೆಗಳಲ್ಲಿ ಮುಖ್ಯವಾದ ಸ್ಥಳಗಳಲ್ಲಿ ಮೈಸೂರು ಅರಮನೆಯೂ ಸಹ ಒಂದು. ಈಗಿರೋ ಮೈಸೂರು ಅರಮನೆ ಜಾಗದಲ್ಲಿ ಮರದಿಂದ ನಿರ್ಮಾಣದ ಅರಮನೆ ಇತ್ತು. ಮರದ ಅರಮನೆಗೆ ಬೆಂಕಿ ಬಿದ್ದು ಸುಟ್ಟು ಹೋದ ನಂತರ ಈಗಿರುವ ಅರಮನೆಯನ್ನ ಕಟ್ಟಲಿಕ್ಕೆ ಶುರು ಮಾಡಿದ್ರು ಅನ್ನೋದನ್ನ. ಸೊ ನಾನಿಲ್ಲಿ ಏನ್ ಬರ್ದಿರೋದು ಅಂಬಾವಿಲಾಸ್ ಅರಮನೆ ಬಗ್ಗೆ ಬರ್ದಿದ್ದೀನಿ. ಇದು ಮೈಸೂರಿನ ಅರಮನೆ ಇದೆ. ಸೊ ಅದನ್ನ ಕನ್ಫ್ಯೂಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಓಕೆನಾ? ಸೊ ಅದ್ರ ಬಗ್ಗೆ ನೀವು ಅದು ಅಂಬಾವಿಲಾಸ್ ಅರಮನೆ ಬಗ್ಗೆ ಚಿತ್ರ ಇದ್ರೆ ಅದೇ ಚಿತ್ರವನ್ನು ಇಲ್ಲಿ ಅಂಟಿಸಿ ಆ ವಿವರಣೆಯನ್ನ ಬರೀತಕ್ಕಂಥ ಕೆಲಸವನ್ನ ಮಾಡಿ ಗೊಂದಲವನ್ನ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಸೊ ಚಟುವಟಿಕೆ ಏಳಕ್ಕೆ ಹೋಗೋಣ. ಇಲ್ಲಿ ನೃತ್ಯ ಕಲೆಯ ಅರಿಯುವ ಅಂತ ಕೊಟ್ಟಿದ್ದಾರೆ. ಒಡಿಸಿ ಒಡಿಸ್ಸಾ, ಸತ್ರಿಯ ಅಸ್ಸಾಂ, ಲಾವಣಿ ಮಹಾರಾಷ್ಟ್ರ ಇದೆ. ಇದೇ ತರ ನೃತ್ಯ ಕಲೆಗಳನ್ನ ಬೇರೆ ಬೇರೆ ರಾಜ್ಯಗಳಲ್ಲಿ ಇರೋದನ್ನ ಬರಿಬೇಕಿತ್ತು. ಸೊ ಉತ್ತರ ಭರತನಾಟ್ಯದಲ್ಲಿ ತಮಿಳುನಾಡು ಇದೆ. ಭರತನಾಟ್ಯವನ್ನು ತಮಿಳುನಾಡಲ್ಲಿ ಮಾಡಿದರೆ ಕಥಕ್ ಉತ್ತರ ಪ್ರದೇಶ, ಪಶ್ಚಿಮ ಮತ್ತೆ ಮಧ್ಯ ಭಾರತದಲ್ಲಿ ಮಾಡ್ತಾರೆ. ಕಥಕ್ಕಳಿ ಕೇರಳದಲ್ಲಿ ಮಾಡ್ತಾರೆ. ಕುಚಿಪುಡಿ ಆಂಧ್ರ ಪ್ರದೇಶ, ಒಡಿಶಿ ಒಡಿಸ್ಸಾ, ಮಣಿಪುರಿ ಮಣಿಪುರ, ಮೋಹಿನಿ ಅಟ್ಟಂ ಕೇರಳ, ಸತ್ರಿಯ ಅಸ್ಸಾಂದಲ್ಲಿ ಮಾಡ್ತಾರೆ ಅನ್ನೋದನ್ನು ನೀವಿಲ್ಲಿ ಬರಿಬೇಕಿತ್ತು. ಎಸ್, ಆಮೇಲೆ ಈ ನೃತ್ಯದ ವಿವಿಧ ಚಿತ್ರಗಳನ್ನ ಸಂಗ್ರಹಿಸಿ ಅಂಟಿಸ್ರಂತೆ ಕೇಳಿದ್ದಾರೆ. ಸೊ ಮೇಲೆ ಇರ್ತಕ್ಕಂಥ ನಾನಿಲ್ಲಿ ತೋರಿಸಿರ್ತಕ್ಕಂಥದ್ದು ಭರತನಾಟ್ಯ ಆಗಿರ್ಬೋದು, ಒಡಿಸ್ಸಾ, ಮಣಿಪುರಿ, ಅವುಗಳನ್ನ ಸಹಿತ ತಾವೇನ್ ಮಾಡ್ರಿ ಚಿತ್ರಗಳನ್ನ ಅಂಟಿಸ್ಲಿಕ್ಕೆ ಪ್ರಯತ್ನವನ್ನ ಪಡಿ. ಮುಂದೆ ಎಸ್, ಮುಂದಿನ ಪ್ರಶ್ನೆ ಇತ್ತು, ಇವುಗಳಲ್ಲಿ ಇಷ್ಟಪಡೋ ಒಂದು ನೃತ್ಯ ಪ್ರಕಾರವನ್ನು ಹೆಸರಿಸಿ ಕಾರಣ ಕೊಡಿ ಅಂತ ಕೇಳಿದರೆ ಅದರಲ್ಲಿ ಇಷ್ಟಪಟ್ಟಿರೋದು ಯಕ್ಷಗಾನ. ಏಕೆಂದರೆ ಇಲ್ಲಿ ನೃತ್ಯ, ಹಾಡುಗಾರಿಕೆ, ಮಾತುಗಾರಿಕೆ, ವೇಷಭೂಷಣವನ್ನು ಒಳಗೊಂಡ ಒಂದು ಸ್ವತಂತ್ರವಾದ ಶಾಸ್ತ್ರೀಯ ಕಲೆಯೇ ಯಕ್ಷಗಾನ. ಕರ್ನಾಟಕದ ಸಾಂಪ್ರದಾಯಿಕ ಕಲಾ ಪ್ರಕಾರಗಳಲ್ಲಿ ಅತಿ ಪ್ರಮುಖ. ಕರ್ನಾಟಕದ ಕರಾವಳಿ ಜಿಲ್ಲೆಗಳು ಶಿವಮೊಗ್ಗ, ಚಿಕ್ಕಮಗಳೂರು, ಕೇರಳದ ಕಾಸರಗೋಡು ಜಿಲ್ಲೆಗಳಲ್ಲಿ ಯಕ್ಷಗಾನ ಮನೆ ಮಾತಾಗಿದೆ ಅಂತಕ್ಕದ್ದನ್ನು ನೀವು ಬರಿಬೇಕಿತ್ತು. ಇನ್ನು ಎಸ್, ಪದಬಂಧ ರಚಿಸೋಣ ಅಂತ ಇದೆ. ಸೊ ನೋಡಿ ಏನಿದೆ ಅಂತಂದ್ರೆ ಫಸ್ಟ್ ಅಲ್ಲಿ ಇರ್ತಕ್ಕಂಥದ್ದು ಎಲ್ಲೋ ಜೋಗಪ್ಪ ಅರಮನೆ, ನೆಕ್ಸ್ಟ್ ಚೆಲ್ಲಿದರು ಮಲ್ಲಿಗೆಯ, ಶಿವನು ಭಿಕ್ಷಕ್ಕೆ ಬಂದ, ಭಾಗ್ಯದ ಬಳೆಗಾರ, ತಿಂಗಳು ಮುಳುಗಿದಾವೋ ಯಾಕೆ ಬಡಿದಾಡಿ ತಮ್ಮ ಅಂತಕ್ಕಂಥದ್ದಿದೆ. ಸೊ ಇವೆಲ್ಲ ಇಲ್ಲಿ ಆಲ್ಮೋಸ್ಟ್ ಏಕೆ ಇದಾವೆ. ಸೊ ತಾವೇನು ಮಾಡ್ಬೋದಾಗಿತ್ತು, ಅದನ್ನ ಇಲ್ಲಿ ಬರಿಬೇಕಾಗಿತ್ತು. ಸೊ ಇದು ಎಸ್ ಏನಿದೆ, ಎಲ್ಲೋ ಜೋಗಪ್ಪ ಅಂತ ಇದೆ. ಆಮೇಲೆ ಈ ಕಡೆ ಶಿವನು ಭಿಕ್ಷಕ್ಕೆ ಬಂದ ಅಂತಕ್ಕಂಥದ್ದಿದೆ. ಸೊ ಬಹಳಷ್ಟು ರೀತಿಯಾಗಿರ್ತಕ್ಕಂಥದ್ದಿದ್ದಾವೆ. ಇಲ್ಲಿ ಭಾಗ್ಯದ ಬಳೆಗಾರ ಅಂತಕ್ಕಂಥದ್ದು. ಸೊ ಸುಮಾರಾಗಿರ್ತಕ್ಕಂಥದ್ದನ್ನ ಕೊಟ್ಟಿದ್ದಾರೆ, ಅವುಗಳನ್ನ ತಾವೇನ್ ಮಾಡ್ಬೋದಾಗಿತ್ತು, ಬರಿಬೇಕಾಗಿತ್ತು. ಯಾಕೆ ಬಡ್ದಾಡ್ತಿ ತಮ್ಮ. ಎಸ್, ಮುಂದೆ ತಿಳಿಯೋಣ ಹಬ್ಬ ಅಂತ ಇದೆ. ಸೊ ಇದರಲ್ಲಿ ಚಿತ್ರ ನೋಡಿ ಹಬ್ಬದ ಹೆಸರನ್ನ ಗುರುತಿಸಿ ಬರೀರಿ ಅಂತ ಕೇಳಿದರೆ ಈ ಚಿತ್ರ ನೋಡಿದ್ರೆ ತಮಗೆ ಗೊತ್ತಾಗ್ತದೆ ಇದು ಕಾರ ಹುಣ್ಣಿಮೆಯ ಚಿತ್ರ. ಉತ್ತರ ಕರ್ನಾಟಕದವರಿಗೆ ಕಾರ ಹುಣ್ಣಿಮೆ ಎಂದರೆ ತುಂಬಾ ವಿಶೇಷ. ಅಲ್ಲಿ ಏನ್ ಕೇಳಿದ್ದಾರೆ ನೋಡಿ, ಇದನ್ನ ಆಚರಿಸೋ ವಿಧಾನದ ಕುರಿತು ಬರೆಯಿರಿ ಅಂತ ಕೇಳಿದ್ದಾರೆ. ಎರಡನೇ ಪ್ರಶ್ನೆ ಉತ್ತರಗಳನ್ನ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಎಸ್, ಅಂದ್ರೆ ಈ ಹಬ್ಬದಂದು ಎತ್ತುಗಳಿಗೆ ಶೃಂಗಾರ ಮಾಡಿ ಅವುಗಳಿಗೆ ಕೃತಜ್ಞತೆ ಕೊಡ್ತಾರೆ. ರೈತರ ಸಡಗರ ಸಂಭ್ರಮದ ಹಬ್ಬವಾದ ಕಾರ ಹುಣ್ಣಿಮೆ. ಅದರ ಮಹತ್ವ ಏನಂದ್ರೆ ಬೇಸಿಗೆ ತಾಪ ಹೋಗಿ ಮುಂಗಾರು ಮಳೆಯಿಂದ ಭೂಮಿ ತಂಪಾಗ್ತದ. ಭೂಮಿ ತಂಪಾದಾಗ ಎಸ್ ಹುತ್ತು ಬಿತ್ತಲು ಎತ್ತುಗಳು ನೆರವಾಗ್ತವೆ. ಆದ್ದರಿಂದ ಈ ದಿನಗಳನ್ನ ಅವುಗಳನ್ನ ಅಲಂಕರಿಸಿ ಧನ್ಯವಾದ ಹೇಳ್ತಾರೆ. ಆಮೇಲೆ ಈ ಹಬ್ಬ ಸಾಂಸ್ಕೃತಿಕವಾಗಿ ವೈಶಿಷ್ಟ್ಯ ಹೊಂದಿರೋ ಹಬ್ಬ. ಈ ದಿನ ಎತ್ತುಗಳಿಗೆ ಅಲಂಕಾರ ಮಾಡ್ತಾರೆ. ಅವುಗಳ ಹಣೆಗಳಿಗೆ ಬಾಸಿಂಗ, ಹಣೆಪಟ್ಟಿ, ಕೊರಳಿಗೆ ಎಸ್ ಗಂಟೆ, ಕೊರಳಿಗೆ ಚಂದದ ಫರಾರಿಯನ್ನ ಕಟ್ಟಿ ಪೂಜೆ ಮಾಡ್ತಾರೆ. ನಂತರ ಅವುಗಳನ್ನ ಬೀದಿಗಳಲ್ಲಿ ಮೆರವಣಿಗೆಯನ್ನ ಮಾಡ್ತಾರೆ. ಇಡೀ ಊರಿಗೆ ಊರೇ ಸಂಭ್ರಮದಲ್ಲಿ ಮೊಳಗ್ತದೆ. ಮುಂದಿನ ಪ್ರಶ್ನೆ, ನಿಮ್ಮ ಊರು ಮತ್ತು ಸುತ್ತಮುತ್ತಲು ಪ್ರದೇಶಗಳಲ್ಲಿ ಆಚರಿಸ್ತಕ್ಕಂಥ ಹಬ್ಬದ ಹೆಸರು ಬರೀರಿ, ವಿಶೇಷತೆಯನ್ನ ತಿಳಿಸಿ. ಸೊ ನೀವೆಲ್ಲ ದೀಪಾವಳಿ ಬರಿಬಹುದು, ಸಂಕ್ರಾಂತಿ ಬರಿಬಹುದು, ಯುಗಾದಿ ಬರಬಹುದು, ರಂಜಾನ್ ಬರಿಬಹುದು, ಕ್ರಿಸ್ಮಸ್ ಬರಿಬಹುದು, ಬಕ್ರೀದ್ ಬರಿಬಹುದು, ಮಹಾವೀರ ಜಯಂತಿ, ಇವೆಲ್ಲವುಗಳನ್ನ ಬರಿಬಹುದು. ಓಕೆನಾ? ನಾನೊಂದು ಎರಡು ಹಬ್ಬಗಳನ್ನ ತೋರಿಸಿದ್ದೀನಿ ಇಲ್ಲಿ. ಇದು ಮಕರ ಸಂಕ್ರಾಂತಿ ಬಗ್ಗೆ ಇದೆ, ನೋಡ್ಕೊಡ್ರಿ. ನೆಕ್ಸ್ಟ್ ಇದಿರ್ತಕ್ಕಂಥದ್ದು ದೀಪಾವಳಿ ಹಬ್ಬದ ಬಗ್ಗೆ, ಇದನ್ನು ಕೂಡ ತಾವೇನ್ ಮಾಡ್ಬಹುದಾಗಿತ್ತು, ಎರಡನ್ನ ಇಲ್ಲಿ ಬರಿಬೇಕಿತ್ತು. ಲಾಸ್ಟ್ ಕ್ವಶನ್ ಇದೆ, ಸಹಪಾಠಿಗಳ ನೆರವಿನಿಂದ ಒಂದು ಹಬ್ಬದ ಬಗ್ಗೆ ಬರೀರಿ ಅಂತ ಕೇಳಿದ್ದಾರೆ. ಹೆಸರು ಕ್ರಿಸ್ಮಸ್, ಆಚರಣೆ ಡಿಸೆಂಬರ್ ಇಪ್ಪತ್ತೈದು, ತಿನಿಸು ಸಿಹಿ ಪದಾರ್ಥ, ಕೇಕ್ ಅನ್ನ ಮಾಡ್ತಾರೆ, ಉಡುಪು ಹೊಸ ಹೊಸ ಉಡುಪುಗಳನ್ನ ಹಾಕ್ತಾರೆ. ಪ್ರಯೋಜನ ಏಕತೆ, ಸಾಮೂಹಿಕ ಪ್ರಾರ್ಥನೆ, ದೇವರ ಸ್ತೋತ್ರಗಳ ಆರಾಧನೆ. ವಿಶೇಷತೆ ಇದು ಯೇಸುವಿನ ಹುಟ್ಟು ಹಬ್ಬ ಅಂತ ತಾವೇನ್ ಮಾಡ್ಬೇಕಾಗಿತ್ತು, ಬರಿಬೇಕಾಗಿತ್ತು. ಇಷ್ಟಿತ್ತು ಏಳನೇ ತರಗತಿಯ ನಾಲ್ಕನೇ ಕಲಿಕಾ ಫಲದಲ್ಲಿರ್ತಕ್ಕಂಥ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರಗಳನ್ನ ಕೊಟ್ಟಿದ್ದೀನಿ. ದಯಮಾಡಿ.